ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಫ್ರೆಂಡ್ಸ್, ನಾನು ಇವತ್ತು ಸಾಬುದಾನಿ ಪಾಯಸ ಹೇಗೆ ಮಾಡೋದು ಅಂತ ಇಲ್ಲಿ ಹೇಳ್ಕೊಡ್ತಾ ಇದ್ದೀನಿ ನೋಡಿ ಫ್ರೆಂಡ್. ಸಾಬುದಾನಿಯನ್ನು ಎರಡು ಗಂಟೆ ನೆನೆ ಇಟ್ಕೊಂಡು ತೆಗೆದಿಡಬೇಕು. ಮತ್ತು ಅದಕ್ಕೆ ಕಾಜು, ಕಿಸ್ಮಿಸ್, ಬಾದಾಮ್, ಇಲಚಿ ಇದನ್ನೆಲ್ಲ ಒಂದು ಸ್ವಲ್ಪ ಸೈಡಿಗೆ ನಮ್ಗೆ ಬೇಕಾದಷ್ಟು ತೆಗೆದಿಟ್ಕೊಳ್ಳೋದು. ನಂತರ ಅದಕ್ಕೆ ಹಾಲು. ಇವಾಗ ನೋಡಿ, ನಾನು ಒಂದು ಬೊಗಣಿಯಲ್ಲಿ ನೀರನ್ನು ಕುದಿಯೋಕ್ಕೆ ಇಟ್ಟಿದ್ದೀನಿ. ಅದಾದ ನಂತರ ನೀರು ಈ ಈ ರೀತಿ ಕುದಿ ಬಂದಮೇಲೆ ಸಾಬುದಾನಿ ಇಟ್ಟಿದ್ದೀನಲ್ಲ, ಅದನ್ನೆಲ್ಲ ಅದಕ್ಕೆ ಮಿಕ್ಸ್ ಮಾಡಬೇಕು. ಅದನ್ನು ಒಂದು ಹತ್ತು ಹದಿನೈದು ನಿಮಿಷ, ಅಲ್ಲ ಸಾರಿ, ಹತ್ತು ನಿಮಿಷದವರೆಗೆ ಕುದಿಸ್ಬೇಕದು. ಈ ರೀತಿ ನೋಡಿ, ಇದನ್ನೆಲ್ಲ ಒಂದು ಸಲ ನಾವು ಈ ರೀತಿ ಚೆನ್ನಾಗಿ ಕುದಿಸ್ಕೊತಾ ಇರಬೇಕು. ಮೆತ್ತಗಾಗೋವರೆಗೂ ಚೆನ್ನಾಗಿ ಅದನ್ನೆಲ್ಲ ಮಿಕ್ಸ್ ಆಗೋವರೆಗೂ ಕುದ್ಕೊತಾ ಇರಬೇಕು. ನೀರಿನಲ್ಲಿ ತುಂಬ ಚೆನ್ನಾಗಿ ಮೆತ್ತಗಾಗಿದೆ ನೋಡಿ ಫ್ರೆಂಡ್, ಕಾಣಿಸ್ತಾ ಇಲ್ಲ. ಇವಾಗ ನಾನು ಅದಕ್ಕೆ ಎಷ್ಟು ಬೇಕೋ ಅಷ್ಟು ಸ್ವಲ್ಪ ಹಾಲು ಹಾಕ್ತಾಯಿದ್ದೀನಿ. ಹಸಿ ಹಾಲೇ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್, ನಾನು ಗರಂ ಮಾಡಿಟ್ಟಿಲ್ಲ. ಇವಾಗ ನೋಡಿ, ಮತ್ತು ಅದನ್ನು ಚೆನ್ನಾಗಿ ಕುದೀತಾ ಇದೆಯಲ್ಲ, ಅದನ್ನು ಮಿಕ್ಸ್ ಮಾಡಿ ನಾನು ಇಲ್ಲ ಸ್ವಲ್ಪ ಇಲಚ್ಚಿ ಕುಟ್ಟಿದ್ದೀನಿ. ಅದಕ್ಕೆ ಬೇಕಾದಷ್ಟು ಒಂದು ಎರಡು ಮೂರು ಇಲಚ್ಚಿ ಕುಟ್ಟಿ ಅದಕ್ಕೆ ಹಾಕಿದ್ದೀನಿ, ಮಿಕ್ಸ್ ಮಾಡಿದ್ದೀನಿ. ಮತ್ತೊಂದು ಸಲನೂ ನಾನು ಮಿಕ್ಸ್ ಮಾಡ್ಕೊತ ಈ ರೀತಿ ಮೆತ್ತಗಾಗಿದೆಯಲ್ಲ ಅಂತ ಒಂದು ಸಲ ಚೆಕ್ ಮಾಡ್ಕೊಳ್ಳೋದು. ನೋಡಿ, ಹೀಗೆ ಮಧ್ಯ ಮಧ್ಯದಲ್ಲಿ ಅದನ್ನು ಹೀಗೆ ಚಮಚನ ತಿರುಗಿಸ್ಕೊತಾನೆ ಇರಬೇಕು, ಅಂದರೆ ಕೆಳಗಡೆ ಹೊತ್ತೋದಿಲ್ಲ. ಇವಾಗ ಅದು ಗರಂ ಆಗಿದೆಯಲ್ಲ, ನಂತರ ನಾನು ಅದಕ್ಕೆ ಸ್ವಲ್ಪ ಸಕ್ಕರೆ ಹಾಕ್ತಾಯಿದ್ದೀನಿ. ನಿಮಗೆ ಎಷ್ಟು ಜಾಸ್ತಿ ಸಿಹಿ ಬೇಕಂತಂದರೆ ಜಾಸ್ತಿ ಹಾಕೋಬಹುದು, ಇಲ್ಲ ಮೀಡಿಯಮ್ ಬೇಕಂತಂದರೆ ಇಷ್ಟೇ ನೋಡಿಕೊಂಡೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಸಕ್ಕರೆ ಹಾಕ್ಬೋದು ಅದಕ್ಕೆ ಸಿಹಿ ನೋಡ್ಕೊಂಡು. ಇವಾಗ ನೋಡಿ ಫ್ರೆಂಡ್, ನಾನು ಒಂದು ಸ್ವಲ್ಪ ತುಪ್ಪದಲ್ಲಿ ಕಾಜು, ಕಿಶ್ಮಿಸ್, ಬಾದಾಮ್, ಇಲಚಿ ಅದನ್ನೆಲ್ಲ ಒಂದು ಸಲ ಸ್ವಲ್ಪ ಫ್ರೈ ಮಾಡ್ಕೊಂಡು ನಂತರ ಅದನ್ನು ಇಲ್ಲಿ ಪಾಯಸಕ್ಕೆ ಮಿಕ್ಸ್ ಮಾಡ್ತಾ ಇದ್ದೀನಿ. ಈ ರೀತಿಯಾಗಿ ಚೆನ್ನಾಗಿ ನೋಡಿಕೊಂಡೆ ಮಿಕ್ಸ್ ಮಾಡ್ಕೊತ ಹೋಗಬೇಕು. ನಿಮಗೆ ಜಾಸ್ತಿ ತುಪ್ಪ ಬೇಕಂದರೆ ಇನ್ನೊಂದು ಸ್ವಲ್ಪ ಆ್ಯಡ್ ಕೂಡ ಮಾಡ್ಕೋಬೋದು. ನನಗೆ ಎಷ್ಟು ಬೇಕು ನಾನು ಅಷ್ಟೇ ಇಲ್ಲಿ ಫ್ರೈ ಮಾಡಿಕೊಂಡೆ ಡೈರೆಕ್ಟಾಗಿ ಪಾಯಸದಲ್ಲಿ ಮಿಕ್ಸ್ ಮಾಡಿ ನಾನು ತೋರಿಸಿದ್ದೀನಿ ಫ್ರೆಂಡ್. ಈ ರೀತಿಯಾಗಿ ನೋಡಿ ಹೇಗೆ ಕಾಣಿಸ್ತಾ ಇದೆ ಪಾಯಸ, ಬಾಯಲ್ಲಿ ನೀರು ಬರ್ತಾ ಇದೆಯಲ್ಲ ಫ್ರೆಂಡ್, ತುಂಬ ರುಚಿಯಾಗಿದೆ. ನೀವು ಒಂದು ಸಲ ಟ್ರೈ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್. ಇನ್ನು ನನ್ನ ಹೊಸ ಹೊಸ ನೋಟಿಫಿಕೇಷನ್ಗಾಗಿ ಬೆಲ್ ಐಕ್ ಬಟನ್ನ ಕ್ಲಿಕ್ ಮಾಡಿ ಫ್ರೆಂಡ್. ಫ್ರೆಂಡ್, ನೋಡಿದ್ರಲ್ಲ ನಾನು ಹೇಗೆ ಸಾಬುದಾನಿ ಪಾಯಸ ಮಾಡಿದ್ದೀನಲ್ಲ ಫ್ರೆಂಡ್, ನಿಮಗೆ ಇಷ್ಟ ಆಗಿದೆ ಅನಿಸುತ್ತೆ. ನೀವು ಕೂಡ ಮನೇಲಿ ಟ್ರೈ ಮಾಡಿ ಫ್ರೆಂಡ್ಸ್. ಮತ್ತೆ ಸಿಗೋಣ ನಾವು ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ. Okay, thank you friend, take care.